ಹಕ್ಕಿಗಳ ಬಣ್ಣದಲ್ಲೂ ಕೂಡ ಅಂದರೆ ನಮಗೆ ಕೆಲವೊಂದು ಹಕ್ಕಿಗಳನ್ನು ನೋಡುವಾಗ ತುಂಬ ಆಕರ್ಷಣೆ ಅಂತ ಅನ್ನಿಸೋದು ಆ ಬಣ್ಣದಿಂದಾಗಿ.
ಹೌದು.
ಅದು ಹೇಗೆ ಅಂತ ಈ ಬಣ್ಣದ ಒಂದು ಕಾಂಬಿನೇಷನ್ ಹಕ್ಕಿಗಳಲ್ಲಿ ಜಾಸ್ತಿ ಅಂತ ಹೇಳ್ಬೋದು.
ಹಕ್ಕಿಗಳಲ್ಲಿ ಒಂದು ಬಣ್ಣದ ಕಾರಣ ಎರಡು, ಒಂದು ಕ್ಯಾಮೋಫ್ಲಜ್ಜು ಹೌದು, ಅಂದ್ರೆ ತನ್ನ ತನ್ನ ಸುತ್ತಮುತ್ತಲಿನ ಜಗತ್ತಿನ ಜೊತೆ ಅಡಗಿಕೊಳ್ಳಿಕ್ಕೆ, ಬದುಕಲಿಕ್ಕೆ ಇವು ಇದೆ ಕಲರ್.
ಹ್ಮ್ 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 ಹ್ಮ್
ಎರಡನೇದ್ದು, ಹಕ್ಕಿಗಳು ತನ್ನ ಪಾರ್ಟ್ನರ್ನ ಇಂಪ್ರೆಸ್ ಮಾಡಲಿಕ್ಕೆ ಬೇರೆ ಬೇರೆ ದಾರಿಗಳನ್ನ ಮಾಡಿಕೊಳ್ತವೆ. ಕೆಲವು ಹಕ್ಕಿಗಳು ಚಂದದ ಗೂಡು ಕಟ್ತವೆ, ಅಂದ್ರೆ ಒಳ್ಳೆ ಮನೆ ಕಟ್ಟಿ ವ್ಯವಸ್ಥೆ ಎಲ್ಲ ಮಾಡಿದವ ಪಾಸ್ ಅಂತ ಲೆಕ್ಕ.
ಹ್ಮ್ ಮಾಡಿ
ಕೆಲವು ಚಂದ ಹಾಡ್ತವೆ, ಅಂದ್ರೆ ಅಷ್ಟು ಹಾಡಬೇಕಾದ್ರೆ ನಿರಂತರ ಗಂಟೆಗಟ್ಟಲೆ ಹಾಡ್ತವೆ, ಒಂದೇ ಜಾಗದಲ್ಲಿ ಕೂತು ಗಂಟೆಗಟ್ಟಲೆ ಹಾಡ್ತವೆ, ಅಷ್ಟು ಎನರ್ಜಿ ಬೇಕು ಅಂತ.
ಹ್ಮ್ ಹ್ಮ್
So that's how you are fit ಅಂತ. ಸೊ ಕೆಲವು ಹಾಡಿಕೊಂಡು ಡ್ಯಾನ್ಸ್ ಮಾಡ್ತೇವೆ, ನಾವಿಲ್ಲಿ ಒಳ್ಳೆ ಎಕ್ಸಾಂಪಲ್.
ಹ್ಮ್ ಕರೆಕ್ಟ್.
ಅಷ್ಟು ಗರಿಗಳನ್ನು ಪ್ರತಿ ವರ್ಷ ಬರೆಸಿಕೊಂಡು ಪೂರ್ತಿ ಹೆಲ್ದಿ ಗರಿಯ ಪ್ಯಾಟರ್ನ್ ನೋಡ್ತದಂತೆ ಹೆಣ್ಣು. ಸೊ ಹೆಣ್ಣು ಹಕ್ಕಿ ಬೆಳಗ್ಗೆ ಅಥವಾ ಸಂಜೆ ಹೊತ್ತು, ಅದ್ಯಾಕೆ ಅಂತಂದ್ರೆ ಆ ಲೈಟ್ ಅನ್ನ ತಗೊಳ್ಳಿಕ್ಕೆ, ಬೆಳಗ್ಗೆ ಅಥವಾ ಸಂಜೆ ಲೈಟ್ ತಗೊಂಡು ಆ ಪ್ಯಾಟರ್ನ್ ಪ್ಲಸ್ ಅಷ್ಟೇ, ಯಾಕಂದ್ರೆ ಅಷ್ಟುದ್ದದ ಬಾಲದ ಗರಿಯನ್ನ ಒಂದು ಪಾಯಿಂಟ್ ಅಲ್ಲಿ ಹಿಡ್ಕೊಳ್ಳುವ ಗರಿಯನ್ನ ಅಷ್ಟು ಎತ್ತರಕ್ಕೆ ಹೀಗೆ ಲಿಫ್ಟ್ ಮಾಡಿ ವೈಬ್ರೇಟ್ ಮಾಡ್ಬೇಕಾದ್ರೆ it takes so much of energy.
ಹ್ಮ್ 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 Energy,
ಒಂದು ಅದನ್ನು ಮಾಡ್ತಾ ಮಾಡ್ತಾ ಹಾಡಬೇಕು,
ತುಂಬ ಎನರ್ಜಿ ಬೇಕು.
ತುಂಬಾ ಎನರ್ಜಿ ಬೇಕು. ಸೊ ಕಲರ್ ಅನ್ನೋದು ಪಕ್ಷಿ ಜಗತ್ತಿನಲ್ಲಿ ಸ್ಟ್ರೆಂತಿನ ಪ್ರತೀಕ.
ಹ್ಮ್
ಎಸ್ಪೆಷಲಿ ಅದಕ್ಕಾಗಿ ತುಂಬಾ ಹಕ್ಕಿಗಳಲ್ಲಿ ಗಂಡು ಹಕ್ಕಿ ಕಲರ್ಫುಲ್.
ಕರೆಕ್ಟ್. ಕರೆಕ್ಟ್.
ಗಂಡು ಹಕ್ಕಿಗೆ ಕಲರ್ಫುಲ್ನೆಸ್ ಇರುವುದು to show that I am healthy and I am better individual ಅಂತ.
ಹ್ಮ್ ಹ್ಮ್
ಆಗ ಮಾತ್ರ ಅದರ ಜೀನ್ಸ್ ಕಂಟಿನ್ಯೂ ಆಗ್ತದೆ.
ಹ್ಮ್
ಸೊ ಅದು ಒಂದು ಕಾರಣ.
ಹ್ಮ್
ಸೊ ಇನ್ನೂ ಹೇಳೋದಾದ್ರೆ ಹಕ್ಕಿಗಳಿಗೆ ನಮಗಿಂತ ಜಾಸ್ತಿ ಕಲರ್ ಕಾಣ್ತದೆ. ಈಗ ನಿಮಗೆ ಕಾಗೆ ಕಪ್ಪು ಅಂತ ಕಾಣ್ಬೋದು, ಬಟ್ ಗಂಡು ಕಾಗೆಗೆ ಹೆಣ್ಣು ಕಾಗೆಗೆ ನಮಗೆ ಗೊತ್ತಾಗುದಿಲ್ಲ ವ್ಯತ್ಯಾಸ, ಅವುಗಳಿಗೆ ಗೊತ್ತಾಗ್ತದೆ.
ಹ್ಮ್ ವ್ಯತ್ಯಾಸ ಇರ್ತದೆ, ಗೊತ್ತಾಗ ಇರ್ತದೆ ವ್ಯತ್ಯಾಸ.
ಅವುಗಳಿಗೆ ಖಂಡಿತ ಉಂಟು, ಫಿಸಿಕಲ್ ವ್ಯತ್ಯಾಸ ಅಲ್ಲ.
ಹ್ಮ್
ಈಗ ನಮಗೆ ಕಾಣದ ಜಗತ್ತು ಅಂದ್ರೆ ನಮಗೆ ಅಲ್ಟ್ರಾವೈಲೆಟ್ ಲೈಟ್ ಅಲ್ಲಿ ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಇನ್ಫ್ರಾರೆಡ್ ಅಲ್ಲಿ ನೋಡ್ಲಿಕ್ಕೆ ಅಂದ್ರೆ ನಮಗೆ ಅದು ಹೇಗೆ ಕಾಣ್ತದೆ ಅನ್ನೋದನ್ನು ಗೊತ್ತಿಲ್ಲ ನಮಗೆ, ಅಂದ್ರೆ ನಮ್ಮ ಕಣ್ಣಿಗೆ ಸೆನ್ಸ್ ಮಾಡಲಿ, ಬಟ್ ಅವುಗಳಿಗೆ ಸಾಧ್ಯ ಇಲ್ಲ.
ಹೌದು. ಹ್ಮ್ ಹ್ಮ್
ಸೊ ಅವುಗಳಿಗೆ ಇದು ಗಂಡು ಇದು ಹೆಣ್ಣು ಅನ್ನುವ ಪ್ಯಾಟರ್ನ್ ಬೇರೆ ತರವೇ ಕಾಣ್ತದೆ.
ಹ್ಮ್.